ಹೋಸ್ಟಲ್ ಬೆಲೆಕ್ಸ್ ಅಂತೂಮನ್ ಅದು ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೆ ಸೆವೆಂಟೀನ್ ಇಯರ್ಸ್ ಏನಾಗುತ್ತೆ ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ಓಟ್ ಬಿದ್ದೋಗುತ್ತೆ ಹೇಳಿದ್ದೆ ಅವತ್ತು ಒಬ್ಬ ವ್ಯಕ್ತಿಗೆ ಮಾ ಬೋಟಿಂಗ್ ಆಗ್ಬಿಟ್ಟಿದ್ರು ಅವಾಗ ಸಿಗ್ನೇಚರ್ಸು ನಾನ್ನೂರು ಓಟ್ ನಾನ್ನೂರ ಐವತ್ತಾಗ್ಬಿಟ್ಟಿದೆ ಅದನ್ನು ಚೆಕ್ ಮಾಡಬೇಕು ಅದರಲ್ಲಿ ಮಾರ್ಕ್ ಪೋಲ್ಸು ಸಾಕಷ್ಟು ಕಡೆ ಇರೇಸ್ ಮಾರ್ಜಿನ್ ಕಡಿಮೆ ಇತ್ತಲ್ಲ ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ ನಮ್ಗೆ ಏನೇನು ಕಹಿ ಅನುಭವವಲ್ಲ ಅಂತ ಎಲ್ಲ ತಿಳಿಸ್ತೀವಿ ನಾನು ಎಮ್ ಟ್ವೆಂಟಿ ಫೋರ್ಗೆ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ ಹೋರಾಟ ಅಂದರೆ ನಾನು ಎಮ್ ಎಲ್ ಎ ಆಗಬೇಕು ಇವರೆಲ್ಲ ಈ ಥರ ಏನು ಮಾಡಬೇಕು ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು ಇವತ್ತು ನನಗಾಗಿತ್ತು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು ನಾನು ಸೋತಿರೋ ಸೋತಿರೋನ್ಗೆ ಯಾವ್ದು ಹಿಂದೆ ಸೋತಿದ್ನಲ್ವಾ ಇನ್ ಯಾವ್ದು ಹಿಂದೆ ಡಿಮ್ಯಾಂಡ್ ಅಂತೂ ಫಿಲ್ ಡೌಟಲ್ಲಿ ಆಗಿದ್ದು ನೀವು ನಾನು ಮೊದಲು ಮಾತಾಡ್ತಾ ಇದ್ದೀನಿ ನೀವು ಹೇಳ್ತಾ ಇದ್ದೀವಿ ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿ ಒಳ್ಳೆಯದು ನಾನು ಅವ್ರ ಬೈ ಗೌರವದಿಂದ ಮಾತಿದ್ದೆ ಮಾತಾಡಿದ್ರೆ ಮಾತಾಡಬೇಕು ಅಷ್ಟೇ ಅಲ್ವಾ ನೋಡ ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ ಅಲ್ವಾ ಗೆದ್ದಂಗೆ ಅವರು ಅಲ್ಲಿ ಮಾತಾಡೋ ಅವಂದ್ರೆ ಗೆದ್ದಿದ್ದೆ ಅಲ್ವಾಟ್ಕೊಂಡು ಇವತ್ತು ಅವರ ಗೌರವ ನೀವು ಹೇಳಿದ್ರಲ್ಲ ಗೌರವದಿಂದ ಮಾತಾಡಿದ್ರು ಅವ್ರ ಬಗ್ಗೆ ಮಾತಾಡಲ್ಲ ಸನ್ಮಾನ್ಯ ರಮಣಂದ ಗೋಡಾ ಸನ್ಮಾನ್ಯ ಮಂಜುನಾಥ್ರ ಅವರಿಗೆ ಸನ್ಮಾನ್ಯ ನಂಜೇಗೌಡ್ರೆ ಸನ್ಮಾನ್ಯ ಶಾಸ್ತ್ರಿ ನಿಮ್ಮ ಬಗ್ಗೆನ ಗೌರವ ಇದೆ ನಿಮ್ಮ ಬಗ್ಗೆನ ತಿಳಿದಾಗ ನಾವು ಮಾತಾಡಲ್ಲ ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ ಥ್ಯಾಂಕ್ ಯು ಓಕೆ ಸರಿ ನೋಡಿ ಯಾವಾಗಲೂ ಹಂಗೇ ಇದೆ ರಿಸಲ್ಟ್ ಬಂದಾಗ ಹಂಗೇ ಇರ್ತೀನಿ ನಾನು ನಗ್ನಗ್ ತರ ಹಂಗೇ ಇರ್ತೀನಿ ಹಂಗೇ ರಾಜಕೀಯ ನನ್ನ ಜೀವನ ಅಲ್ಲ